Hello family, welcome back to my YouTube channel.
Hi family.
Wait wait wait, ನಿಮ್ಮ ಮುಖ ಫುಲ್ ಏನು ಮೇಕಪ್?
ಹಾಂ, ಮೇಕಪ್ಪು ಶ್ರೀಯ ಮಾಡಿರೋದು ಹೋಗ್ತಾ ಇಲ್ಲ, ಸೋಪಾಗಿ ಉಜ್ಜಿದ್ರು.
ಮುಖ ಫುಲ್ ಏನು ಮೇಕಪ್?
ಏನು ವಿಷಯ ಅಂತ ಹೇಳಿದ್ರೆ, ಇವತ್ತು ಬಂದಿರೋದು ನಮ್ಮ ಮನೆಗೆ ಒಂದು ಬೋಟನ್ನು ತಂದಿದ್ದೀವಿ.
ಹಾಂ,
ಬೋಟ್ ಬೋಟ್
ಪುಂಗ್ತಾ ಇದೆಯಾ ಗುರು?
ದೊಡ್ಡದಲ್ಲ, ಸಣ್ಣದು.
ಸಣ್ಣ
ನಾವು ಚಿಕ್ಕ ಹುಡುಗರಿದ್ದಾಗ, ಚಿಕ್ಕ ಮಕ್ಕಳಿದ್ದಾಗ ಆಟ ಆಡ್ತಾ ಇದ್ವಿ, ಅದೇ ಥರ ಬೋಟು ಇದು. ಹೀಟ್ ಬೋಟ್ ಇದು. ಇದು ಹೇಗೆ ಓಡುತ್ತೆ ಅಂತ ಹೇಳಿದ್ರೆ, ಇದ್ರ ಏಯ್ ತಡೆಯೋ ನಿಮಿಷ, ಏನು ವಿಷಯ ತಡೀ ಶ್ರೇಯಾ.
ಅಮ್ಮಮ್ಮ ಪಾಕಿಯೇ ಅಮ್ಮಮ್ಮ ಕೇಕೇನು ಅಪ್ಪ ತಿಕ್ಕೋ ಅಪ್ಪ ತಿಕ್ಕೋ ಕೋ ಕೋ.
ಒಂದು ಬೈಕ್ ಸೌಂಡ್ ಮಾಡ್ದಂಗೆ ಬರುತ್ತೆ ಇದು, ಟಕ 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 ಟಕ, ಒಳ್ಳೆ KTM sound ಬರುತ್ತೆ ನೋಡ್ರಿ ಬೇಕಿದ್ರೆ.
ಹೌದಾ?
ಇದನ್ನು ಹೇಗೆ ಸ್ಟಾರ್ಟ್ ಮಾಡೋದು ಅಂತ ಜಸ್ಟ್ ಒಂದು 2 ಮಿನಿಟ್ಸಲ್ಲಿ ತೋರಿಸ್ತೀವಿ ನೋಡಿ.
ಟ್ರೈ ಮಾಡೋಣ.
ಫಸ್ಟ್ ಇದಕ್ಕೆ ಇದ್ರೊಳಗಡೆಯಿಂದ ನೀರು ಹಾಕೋಬೇಕು.
ಹ್ಞೂ
ಈ ಎರಡು ಪೈಪ್ ಇದೆ ಅಲ್ವಾ ಹೋಲು, ಅದರೊಳಗಡೆ ನೀರು ಹಾಕೊಂಡ್ರೆ ಈ ಕಡೆ ಬರಗಂಟ ಈ ಥರದೊಂದು ನಾಬ್ ಕೊಟ್ಟಿರ್ತಾರೆ.
ಅಪ್ಪ ತಗೊಳ್ಳಿ,
ಅದಕ್ಕೆ ಇದ್ರೊಳಗಡೆ ನೀರು ಈ ಥರ ಹಿಂಗೆ ಹೇಳ್ಕೊಂಡು ಪಿಸ್ಕ್ ಅಂತ ಹಿಂಗೆ ಹಾಕ್ಬೇಕು. ಓಕೆನಾ?
ಹ್ಞೂ ಹ್ಞೂ
ಅಪ್ಪ ಕೊಡಿ.
ಮತ್ತೆ ಸಿಗ್ತೀನಿ ಒಂದು ನಿಮಿಷ.
ಅಮ್ಮಮ್ಮ ಪಾಕಿಯೇ ಅಮ್ಮಮ್ಮ ಕೇ
ಹಿಂಗೆ ಹಾಕ್ಬೇಕದು. ಹಾಕಿದ್ರೆ ಈ ಕಡೆಯಿಂದ ಹಾಕಿದ್ರೆ ಆ ಕಡೆಯಿಂದ ಬರ್ಬೇಕು, ಆ ಥರ.
ಓಕೆ.
ಓಕೆನಾ? ಹಿಂಗೆ ಬಂದಾದ್ಮೇಲೆ ಇದನ್ನ ಹೀಗೆ ಇಡ್ಬೇಕು.
ಶ್ರೀ, ಎಷ್ಟು ಕೊಟ್ರಿ?
ಇದನ್ನ ಇಟ್ಬಿಡಿ, ಇದನ್ನ ಮತ್ತಿನ್ನೇನು ಮುಟ್ಟಬೇಡ ಶ್ರೇಯಾ.
ಎಷ್ಟು ಕೊಟ್ರಿ ಬೋಟ್ಗೆ?
ಬೋಟಿಂಗ್ ನಂಗೆ ಗೊತ್ತಿಲ್ಲ.
ಹಾಂ, ಬಂದರು.
ಸರಿ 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 ಸರಿ. ಬೆಂಕಿ ಹಿಂಗಿರುತ್ತಲ್ವಾ, ಬೆಂಕಿ
ಬಂದ್ರೋ ಬನ್ರಿ ಬನ್ರಿ, ಇವಾಗ
ಹಾಂ,
ಹಿಂಗಿಡೋದಷ್ಟೆ.
ಓಡುತ್ತೆ ಬನ್ನಿ ಫ್ರೆಂಡ್ಸ್.
ಓಕೆ.
ಹಿಂಗಿಟ್ಬಿಟ್ರೆ ಅದು ಇವಾಗ ಹೀಟ್ ಸ್ಟಾರ್ಟ್ ಆಯ್ತು.
ಹಾಂ,
ಇವಾಗ
ನೋಡಿ ಸೌಂಡ್ ಕೇಳಿಸ್ತೀರ ಚೂರು?
KTM sound ಬರುತ್ತೆ ನೋಡಿ.
ಇವಾಗ ಚೂರು ಸೌಂಡ್ ಬರ್ತದೆ.
ಯಾರು KTM ಲವರ್ ಇದ್ದೀರಾ? ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಅಂತ ಆಡಿಸ್ಕೊಂತಿರ್ಲ, ಬನ್ನಿ ನೋಡಿ ಮೆಟಲ್ ಸೌಂಡ್ ಹೆಂಗ್ ಬರುತ್ತೆ.
ಮೆಟಲ್.
ಇದು ಈ ಕಡೆಯಿಂದ ಹೋಗುತ್ತಾ ಹಿಂಗೆ, ಮತ್ತೆ ಈ ಕಡೆಯಿಂದ ಹಿಂಗ್ ಹೋಗುತ್ತಾ?
ವಾವ್.
ಸ್ಟಾರ್ಟ್ ಆಯ್ತು.
ಓಯ್, ಚಟ್ಟಂತೂ ನೀನಂದಿದ್ದ
ಸೌಂಡ್ ನೋಡಿ, ಸೌಂಡ್ ನೋಡಿ ಹೇಗಿದೆ.
ಅಪ್ಪ ಇನ್ನೊಂದು ರೀತಿ ಸಾಕು.
ಯಾಕೋ?
ಇವ್ರು ಕೈ ಅಲ್ಲಾಡಿಸ್ತೀರ ಅದಕ್ಕೆ. ಏನಾಯ್ತು?
ಅಮ್ಮಮ್ಮ ಪಾಕೆ ಅಮ್ಮಮ್ಮ ಕೇಕೇನು ಅಪ್ಪ ತಿಕ್ಕೋ ಅಪ್ಪ.
Second attempt.
ನೀರು ಯಾರೋ ಮುಟ್ಟಬಾರ್ದು, ಈಗಲೇ ಹೇಳಿದ್ದೀನಿ. ಶ್ರೇಯಾ ಒಳಗಡೆ ನೀರು ಹಾಕಿದ್ರೆ ನಿನಗೆ ಬೀಳೋದು ಅದೇ.
ಹೌದಮ್ಮ. ಕಾನೂನಿ ಬಂಡಾರುವ ಮನ್ನರಿಸಿರುವ ಇಲ್ಲ ಕಣಮ್ಮ.
ಹಿಂದೆ ಬಾ ಡಮ್ಮನತ್ತೆ.
ಹಾಂ, ಸ್ಟಾರ್ಟ್ ಆಯ್ತು.
ಮರಿನೋತರ ಮನ್ನರಿಸಿರುವ.
ನೋಡಿ ಇವಾಗ
ನೋಡಿ ಫ್ರೆಂಡ್ಸ್, ಇದೆ ಮೋಟ್ ಅಂತ. ಮೋಟ್ ಮೋಟ್
ಮೋಟಲ್ಲಿ ಬೋಟ್.
ಮೋಟ್ ನಂಗಷ್ಟೇ ಗೊತ್ತಿರೋದು.
ಎಷ್ಟು ಗೊತ್ತಿರೋದು?
ಮೋಟ್
ಬೋಟ್.
ಮೋಟ್
ಹಾ, ಬೋಟ್ ಬೋಟ್.
ಮೋಟ್ ಮೋಟ್ ಮೋಟ್.
ಬೋಟ್ ಸ್ಪೆಲ್ಲಿಂಗ್ ಹೇಳು.
ಕನ್ನಡ ಅಂಬೋ T P
BOAT BOAT.
ಓ, ಸೌಂಡ್ ನೋಡೋದು.
BOAT. ಅಪ್ಪ, BOAT BOAT.
ಹಾ
Come play with me, come play with me.
ಹೋಗ್ತಾ ಇದೆಯಾ?
ಓ,
ಸುಡುತ್ತೆ, ಬೆಳಗ್ಗೆ ಕೈ ಸುಟ್ಕೊಂಡಿದ್ದು ನೆನಪಿಲ್ಲ.
ನಾನು ಹಿಂಗ ಹಾಕಿದ್ರೆ ಸ್ಪೀಡ್ಗೆ ಹೋಗುತ್ತೆ ಅದು.
ಅದು ಒಳ್ಳೆ ಬೈಕಿನ ಸೌಂಡ್ ಬಂದಂಗೆ ಬರುತ್ತೆ ಗುರು ಅದು.
ಎಕ್ಸೆಲ್ ಸೌಂಡು.
XL ಹಳೇದು ಯಾವ್ದೋ ಬೋರಿಗೆ ಬಂದಿರೋ XL ತರ ಸೌಂಡ್. ಶೇ ಕೈ ತೆಗಿಸಿ ಸುಡುತ್ತಲ್ಲಿ.
ಮಮ್ಮಿ ಸಾಕಮ್ಮ, ಹೊಟ್ಟೆ ಹಸು ಆಗ್ತಿದೆ ಅಮ್ಮ.
ಏನಾದ್ರು ಮಾಡ್ಕೊಡೋಣ ಶ್ರೀಂಗೆ.
ಓಕೆ ಡನ್, ಅವಳ ಫೇವ್ರೇಟ್ ಇದೆಲ್ಲ ಬಾ, ಅದನ್ನೇ ಮಾಡ್ಕೊಡೋಣ.
ಶ್ರೀಯ ಸುಸ್ತು ಒಂದಿದ್ದಕ್ಕೆ ಎನರ್ಜಿ ಕೊಡೋಣ ಅಂತ ನಾವು ಮಿಲೆಕ್ಸ್ ಮದರ್ ರೂಟ್ ಮಾಲ್ಟ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ನಾನು ಅವಳಪ್ಪ ಬಂದ್ವಿ. ಫಸ್ಟು ಹಾಲಿಗೆ ಮಿಲೆಕ್ಸ್ ಮದರ್ ರೂಟ್ ಪೌಡರ್ ಹಾಕ್ಬಿಟ್ಟು ಅದ್ರ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೊಂಡ್ವಿ. ಆಮೇಲೆ ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಿ ಸ್ಟವ್ ಮೇಲಿಟ್ಟು ಕೈ ಬಿಡದೆ ತಿರುಗಿಸ್ಕೋಬೇಕು, ಯಾಕಂದರೆ ಗಂಟಾಗಬಾರ್ದು ಅಲ್ವಾ. ಸೊ ಇದ್ರದ್ದು ನಾನೇನಕ್ಕೆ ಎನರ್ಜಿ ಡ್ರಿಂಕ್ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಇದರಲ್ಲಿ ಕೆಂಪಕ್ಕಿ, ಡ್ರೈ ಫ್ರೂಟ್ಸು, ಮೊಳಕೆ ಕಟ್ಟಿರೋ ಕಾಳು, ಹೀಗೆ ಪ್ರೋಟೀನ್ ಸೋರ್ಸ್ಗಳು, ವಿಟಮಿನ್ ಸೋರ್ಸ್ಗಳು ಏನೇನು ಬೇಕು ಎಲ್ಲದೂ ಇದರಲ್ಲಿದೆ. ಹಾಗಾಗಿ ನಾನು ಶ್ರೀಯಂಗೆ ಇದೊಂಥರ ಎನರ್ಜಿ ಬೂಸ್ಟರ್ ಅಂತ ಹೇಳಿ ಕರಿತೀನಿ. ಇದು ಕುಡಿಯೋದ್ರಿಂದ ಶ್ರೀಯ ಹೇಗಪ್ಪ ಅಂತಂದರೆ full active, day full active ಆಗಿರ್ತಾಳೆ. ಹಾಗಾಗಿ ಅವಳಿಗೆ ಇದನ್ನ ಮಾಡಿಕೊಡ್ತೀನಿ. ಸೊ ಅವಳು ಅಷ್ಟೇ ತುಂಬಾ ಇಷ್ಟಪಟ್ಟು ಇದನ್ನ ಕುಡಿತಾಳೆ. ನಿಮ್ಮ ಮಕ್ಕಳಿಗೂ ಅಷ್ಟೇ, ಮಕ್ಕಳು ತುಂಬ ವೀಕ್ ಇದ್ದಾರೆ, ನಿದ್ದೆ ಮಾಡ್ತಾ ಇಲ್ಲ, ಆ್ಯಕ್ಟಿವ್ ಆಗಿಲ್ಲ, ಒಂದೇ ಸಮ ಕೂತ್ಕೊಂಡಲ್ಲೇ ಕೂತ್ಕೊಂಡಿರ್ತಾರೆ, ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಇಲ್ಲಿ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ ಆರ್ಡರ್ ಮಾಡ್ಕೊಳ್ಳಿ. ಫ್ರೀ ಹೋಮ್ ಡೆಲಿವರಿ ಕೂಡ ಇರುತ್ತೆ. ಶ್ರೀಯನು ಇದನ್ನ ಕುಡಿತಾಳೆ. ಸೊ ಯಾವುದೇ ಹೆದರಿಕೆ ಇಲ್ಲದೆ ನೀವು ನಿಮ್ಮ ಮಕ್ಳಿಗೆ ಕೊಡಿ. ತುಂಬ ಟೇಸ್ಟಿಯಾಗಿರುತ್ತೆ, ಯಾಕಂದರೆ ಡ್ರೈ ಫ್ರೂಟ್ಸ್ ಇರುತ್ತಲ್ವ, ಸೊ ತುಂಬ ಟೇಸ್ಟಿಯಾಗಿರುತ್ತೆ. ನಿಮ್ಮ ಮಕ್ಕಳು ತುಂಬ ಇಷ್ಟಪಟ್ಕೊಂಡು ಕುಡಿತಾರೆ. ಸೊ ಬೇಗ ಬೇಗ ಹೋಗಿ ಆರ್ಡರ್ ಮಾಡ್ಕೊಳ್ಳಿ, ಆಯಿತಾ.